ಎಲ್ಲರಿಗೂ ನಮಸ್ಕಾರ, ನಾನು ಸ್ವಾಮಿ. ಇವತ್ತಿನ job ಇನ್ಫಾರ್ಮೇಷನ್ ಬಂದು ಬೆಂಗಳೂರಿನ ಹೊರಮಾವು ಲೊಕೇಶನ್ನಲ್ಲಿ job ಇದೆ. ಇದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಒಂದು job ಇನ್ಫಾರ್ಮೇಷನ್ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಜೊತೆಗೆ ಈ ಒಂದು ಕೆಲಸಕ್ಕೆ ಸಂಬಂಧಪಟ್ಟವರ ನಂಬರ್ನು ಕೂಡ ನಾನು ಹೇಳ್ತೀನಿ. ಆ ನಂಬರ್ನ ನೀವು ನೋಟ್ ಮಾಡ್ಕೋಬೇಕಾಗಿರುತ್ತೆ. ಹಾಗಾಗಿ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನೀವೇನಾದರೂ ಸ್ಕಿಪ್ ಮಾಡಿದ್ರೆ ನಾನು ಹೇಳುವಂಥ ನಂಬರ್ನ ನೀವು ಮಿಸ್ ಮಾಡ್ಕೋತೀರಾ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ. ಬನ್ನಿ, ನನಗೆ ಈ ಒಂದು job ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಬೆಂಗಳೂರಿನ ಹೊರಮಾವು ಲೊಕೇಶನ್ನಲ್ಲಿ ಪಿಕ್ಕರ್ ಪ್ಯಾಕರ್ ಕೆಲಸಕ್ಕೆ ಹುಡುಗರುಗಳು ಬೇಕಾಗಿದ್ದಾರೆ. ಇಲ್ಲಿ ಕೆಲಸ ಸಿಗ್ತಾ ಇರೋದು ಓನ್ಲಿ ಫಾರ್ ಬಾಯ್ಸಿಗೆ ಮಾತ್ರ. ಎಜುಕೇಷನ್ ನೋಡೋದಾದರೆ ಮಿನಿಮಮ್ ಟೆಂತ್ ಪಾಸ್ ಆಗಿದ್ರೆ ಸಾಕು. ತಿಂಗಳಲ್ಲಿ ಇಪ್ಪತ್ತಾರು ದಿನ ಕೆಲಸ ಇರುತ್ತೆ, ನಾಲ್ಕು ವೀಕ್ ಆಫ್ ಇರುತ್ತೆ. ಇನ್ನು ಡ್ಯೂಟಿ ಟೈಮಿಂಗ್ಸ್ ನಾನು ತಿಳಿಸ್ಕೊಡ್ತೀನಿ. ಇಲ್ಲಿ ರೊಟೇಷ್ನಲ್ಲು ಶಿಫ್ಟ್ ವೈಸ್ ನಿಮಗೆ ಕೆಲಸ ಇರುತ್ತೆ. ಫಸ್ಟ್ ಶಿಫ್ಟ್ ಬಂದು ಬೆಳಿಗ್ಗೆ ಏಳು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆವರೆಗೆ, ಮಧ್ಯಾಹ್ನ ಎರಡು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆವರೆಗೆ, ನೈಟ್ ಶಿಫ್ಟ್ ಬಂದು ರಾತ್ರಿ ಹನ್ನೊಂದು ಗಂಟೆಯಿಂದ ಬೆಳಿಗ್ಗೆ ಎಂಟು ಗಂಟೆವರೆಗೆ. ಏಯ್ಟ್ ಅವರ್ಸ್ ಡ್ಯೂಟಿ ಇರುತ್ತೆ, ಒನ್ ಅವರ್ ಬ್ರೇಕ್ ಇರುತ್ತೆ. ಇಲ್ಲೇನಪ್ಪ ಅಂದರೆ ಟೈಮಿಂಗ್ಸ್ ಮಾತ್ರ ನಿಮಗೆ ನೈನ್ ಅವರ್ ಥರ ಇರುತ್ತೆ. ಬಟ್ ಇಲ್ಲಿ ನೀವು ಒನ್ ಅವರ್ ಬ್ರೇಕ್ನ ನೀವು ಒನ್ ಅವರ್ ಬ್ರೇಕ್ ಕೊಡ್ತಾರಲ್ಲ, ಅದನ್ನು ನೀವು ಮೈನಸ್ ಮಾಡಿದ್ರೆ ನಿಮಗೆ ಇಲ್ಲಿ ಏಯ್ಟ್ ಅವರ್ಸೇ ನಿಮಗೆ ಡ್ಯೂಟಿಯಾಗಿ ಕೌಂಟ್ ಆಗೋದು. ಸ್ಯಾಲ್ರಿನ ನೋಡೋದಾದರೆ ನಿಮ್ಗೆ ಹದಿನೈದು ಸಾವಿರ ಸ್ಯಾಲ್ರಿ ಸಿಗುತ್ತೆ. ನಿಮ್ಗೆ ಇಲ್ಲಿ ಪಿ ಎಫ್ ಇರೋದಿಲ್ಲ, ಇ ಎಸ್ ಐ ಮಾತ್ರ ಇರುತ್ತೆ. ಇ ಎಸ್ ಐ ಕಟ್ಟಾಗಿ ನಿಮ್ಮ ಕೈಗೆ ಹದಿನೈದು ಸಾವಿರ ಸಂಬಳ ಸಿಗುತ್ತೆ. job ಸಿಗ್ತಾ ಇರೋದು ಬೆಂಗಳೂರಿನ ಹೊರಮಾವು ಲೊಕೇಶನ್ನಲ್ಲಿ. ಈ ಒಂದು ಲೊಕೇಶನ್ ಹೋಗೋದಿಕ್ಕೆ ಇಂಟ್ರೆಸ್ಟ್ ಇರುವಂತಹ ಹುಡುಗರುಗಳು ನಾನು ನಂಬರ್ನ ಹೇಳ್ತೀನಿ, ಆ ನಂಬರ್ನ ಎಲ್ಲರೂ ನೋಟ್ ಮಾಡ್ಕೊಳ್ಳಿ. Seven zero one nine four five eight three two seven. ಮತ್ತೊಮ್ಮೆ ಹೇಳ್ತೀನಿ, seven zero one nine four five eight three two seven. ಈ ಒಂದು ನಂಬರ್ಗೆ ನೀವೇ ನೇರವಾಗಿ ಕಾಲ್ ಮಾಡಿ ನಿಮ್ಗೆ ಇನ್ನೇನು ಇನ್ಫಾರ್ಮೇಷನ್ ಬೇಕು ತಿಳ್ಕೊಂಡು ಈ ಒಂದು ಕೆಲಸಕ್ಕೆ ಬೇಗ ಬೇಗ ಜಾಯಿನ್ ಆಗಿ. ಈ ಒಂದು ಕೆಲಸಕ್ಕೆ ನೀವು ಸೇರ್ಕೊಳ್ಳೋದಕ್ಕೆ ಇಲ್ಲಿ ದುಡ್ಡನ್ನು ನೀವು ಕೊಡೋದು ಏನೂ ಇರೋದಿಲ್ಲ, ಇದು ಫ್ರೀ ಜಾಯ್ನಿಂಗು. ಇದಿಷ್ಟು ಈ ಒಂದು job ಇನ್ಫಾರ್ಮೇಷನ್ನು. ಇದೇ ರೀತಿ ಫ್ರೀ job ಇನ್ಫಾರ್ಮೇಷನ್ಗಳಿಗಾಗಿ ಮರೀದೇನೆ ಕೆಲಸ ಹುಡುಕ್ತಾ ಇರುವಂಥವರೆಲ್ಲ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಆನ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ನೋಡ್ತಾ ಇರಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಹಾಗೇನೆ ನಿಮಗೆ ಗೊತ್ತಿರೋ ಫ್ರೆಂಡ್ಸ್ಗಳು ಯಾರಾದರೂ job ಸರ್ಚ್ ಮಾಡ್ತಾಯಿದ್ರೆ ಅಂಥವ್ರಿಗೆಲ್ಲ ಈ ಒಂದು ವಿಡಿಯೋನ ಶೇರ್ ಮಾಡಿ. ನೀವು ಒಬ್ಬರೇ ನೋಡಿ ಸುಮ್ಮನಾಗಬೇಡಿ, ಎಷ್ಟೋ ಜನ ಕೆಲಸ ಇಲ್ಲ ಅಂತ ಹುಡುಕ್ತಿರ್ತಾರೆ, ಅಂಥವ್ರಿಗೆಲ್ಲ ಹೆಲ್ಪ್ ಆಗುತ್ತೆ. ಸಾಧ್ಯವಾದಷ್ಟು ಶೇರ್ ಮಾಡಿ. ಈ ಒಂದು ವಿಡಿಯೋ ನೋಡಿದ್ದಕ್ಕೆಲ್ಲರಿಗೂ thank you.